ಒಂದು ಸಣ್ಣ ದನ ನುಗ್ಗಿದ ಹಂಗ ನುಗ್ಗಾಕತ್ತಿಯಲ್ಲ, ಎದ್ರಿಗೆ ಬೇಲೂರು ಬಾಳಿ ಬರೋದ್ ನಿನ್ ಕಣ್ಣಾಗ ಕಾಣಂಗಿಲ್ಲನ? ಏ ಯಾಕೋ ರಂಬಪುರ ಆನೆ ದಕ್ಕ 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 ಬಂದ ಹಂಗ ಬರ್ತಿಲ್ಲ.
ಸಾಕ್ ಮುಚ್ಚಲೇ ನಿನ್ನ ಬಾಯಿನ. ಅಲ್ಲ, ನೀನ ಬಂದಂಗ ದಡಲಂತ ಆದ ಮ್ಯಾಗ ನನಗ ಬೇಯಕತ್ತಿಲ್ಲ.
ಮಜ್ಗರ ಅಲ್ಲ?
ಹಿಕ್ಕಾಡಿ ನನಗ ಬರಬಾರ್ದ ಸಿಟ್ಟು ಬಂದ್ರೆ ನನ್ನ ಚೊಣ್ಣದ ಲಾಡಿ ಲೂಸ್ ಮಾಡಿ ಜಿಗತಾ ಜಿಗದ ನಿನ್ನೆ ಜಾಡ್ಸಿದೆ ಅಂದ್ರೆ ನಿನ್ನ ಮೈಯಾಗಿರೋ ಜಡ್ಡ ಸೇರ್ಬೇಕು ಇಲ್ಲೇ ನಮ್ ಕರ್ಗರ್ಗಡ್ಡಿ ಮಡ್ಡ.
ಅಯ್ಯಯ್ಯ, ನನ್ನ ಪರಕಾರದನ ಸೂರ. ಅಲ್ಲ, ನಾ ಇನ್ನು ಯಾರಂತ ನಿನಗ ತಿಳಿದಿಲ್ಲ. ನಾನು ಈ ಊರ MLA ಕೈ ಕೆಳಗೆ ಕೆಲಸ ಮಾಡ್ತಲ್ಲ, ಕಾರ್ಕುನ್ನ ಚಂದ್ರಿ ಅಂದ್ರ ನಾನ.
ಚಂದ್ರ್ಯಾ? ಅಯ್ಯಪ್ಪೋ ನಾನು ಊರ್ ಸುಂದ್ರಿ, ನೀ ಹೇಳು ಲೆಕ್ಕ ನೋಡಿದ್ರೆ ಆ MLA ಏನ್ ಮಗಳು ಮಾಡಿದೆ, ಬರೇ ಕಾರ್ಕುನ್ ಕೆಲಸ ಆಗಿ ಇಷ್ಟು ಮಾತಾಡ್ತಿಲ್ಲ ನೀನು. ನಾ ಯಾರಂತ ಗೊತ್ತೈತೆ ನಿನಗ?
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಬರ್ದೆ ಕಳಿಸ್ಕೊಂಡೆ?
ನೀ ಯಾರಪ್ಪ ಮಹಾನುಭಾವ?
ಈ ಊರ ಗಂಡ ಗಚ್ಚಿ ಹಾಕಿ 2 ಎಕರೆ ರಂಟಿ ಹೊಡೆದೆ ಕಿಲಾಡಿ ಚೆನ್ನ ಅಂತ ಇರಿದು ಕೊಟ್ಟಾರ ಈ ಚಲಗಾರ ಚೆನ್ನಗ. ಅದೆಲ್ಲ ಇರ್ಲಿ, ನೀ ಅನ್ನಾಳನ?
ಏನದ? ಅಲ್ಲ, ಹೆಂಗ್ ಕಾಣಾಕ್ತೀನಿ ಮೈಗೆ? ಅಲ್ಲ, ನಾನೇನು ನಿನ್ನ ಕಣ್ಣಿಗೆ ಹೆಂಗ ಕಾಣಾಕ್ತೀನ? ಪಕ್ಕ ಹೆಂಗಸ್ ಹೆಂಗಸದನ್ನ.
ಗೊತ್ತಾತ ನನಗ.
ಏನು ಗೊತ್ತಾಗೈತಿ?
ಅದ ಎರಡು ಜೊತೆ ಕಿವಿಯ ಚಿಕ್ಕುಮ್ಮಿ.
ಯವ್ವ, ಅಲ್ಲ, ಏನು ಜೋತ್ ಬಿದ್ದಾವ?
ಅದ ಎರಡು ಕಿವಿಯನ್ ಚಿಕ್ಕುಮ್ಮಿ. ಅಲ್ಲ ಚಂದ್ರಿ, ನಮ್ಮ ಹೊಲಾಗ ಸ್ವಲ್ಪ ಕಳೆ ಕೈ ತೆಗಿ ಕೆಲಸ ಐತಿ, 100 ರೂಪಾಯಿ ಕೊಡ್ತೀನಿ, ಬರ್ತೇನ?
ಏ ಯಾಕಲ ಅಟ್ಟ ಕಚ್ಚಿ ಅರ್ಧಮ್ಮ ನೋಡ, ಹಿಂದ ಮಾರ್ಯಾಗ ಒಂದ್ ಕೊಡಬಾರ ಕೊಟ್ಟದ ಹಿಂದ ಜಿಗದಿತ್ತ. ಅಲ್ಲ, ನೀ 100 ರೂಪಾಯಿ ಕೊಡ್ತಿ, ನಾನು ನೀ ಕರ್ದಲೆ ಬರ್ಬೇಕಾ? ಏ ನನ್ನ ಆ ಲಿಸ್ಟಿಗೆ ಸೇರ್ದವಳು ಅಂತ ಮಾಡಿ ಏನು?
ಏ ಏ ಹುಡುಗಿ, ನೀ ಯಾಕೆ ಸಿಟ್ಟು ಮಾಡ್ಕೊತಿ? ನಿನ್ ಕರ್ದಿದ್ ನಾನು ಲವ್ ಮಾಡಕ್ಕಲ್ಲ, ನಮ್ಮ ಹೊಲಾಗ ಕಸ ತೆಗಿಯಾಕ.
ಅಯ್ಯಯ್ಯ, ಚೆನ್ನ ಕಳೆ ತೆಗ್ಯಾಕ? ಅಲ್ಲ, ಇಷ್ಟು ಉದ್ದು ಹುಲ್ಲು ಬೆಳ್ತಾಕ ನಾ ಡಬ್ಬ ಹಾಕೊಂಡ್ ಮುಕ್ಕೊಂಡಿದ್ದೀರ?
ಮೊನ್ನೆರ ಅದ ಇದ್ದಾಗ ಹತ್ತಿ ನಿಂತ ಅರ್ಗಿನಿ, ಮತ್ತು ಈಗ ಬೆಳೆದ್ ನಿಂತತ್ ನೋಡಿ ಅದ.
ಗಂಟಿ ಡನ್ ಅನ್ಸಿಯನ?
ಏನ್ ಡಬ್ ಅನಸ್ತಿ ಲಾಸ್ಟಕ್ ನೈ?
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್ ಗಳಂಗ್.
ಅಯ್ಯಯ್ಯ, ಅರ್ಥ ಅನ್ನೋದು ಸಾಲಿ ಕಲಿಬೇಕಂತೇಳಿ. ಅಲ್ಲ, ನಿನ್ನಂಗ ನಾ ಸಾಲಿ ಕಲಿಯಾರ್ದ ಇಲ್ಲ. ನಾನು ಗುಂಡು ಗುಡಿಯಾಗ ಮೂರನೇತ 6 ಸಲ ಪಾಸ್ ಆಗಿ ಇಡೀ ಸಾಲ್ಯಾಗ ನಂಬರ್ 1 ರ್ಯಾಂಕ್ ಮಂದಿನಿ ನಾನು.
ಯಾಕ ನೀವೇನ್ ಮನುಷ್ಯರಿಗೆ ಹುಟ್ಟಿಲ್ಲನ? ಅಲ್ಲ ಚಂದ್ರಿ, ಸಾಲಿ ಕಲಿತ್ರೆ ಏನ್ ಹೊಲಕ್ ಹೋಗ್ಬಾರ್ದು ಅಂತೇಳಿ ಯಾವತ್ತು ದನದ ದವಾಖಾನೆ ಬರ್ದು ಹಚ್ಚಾರಪ್ಪ? ಅಲ್ಲ, ಎಲ್ಲಾ ಸಾಲಿ ಕಲಿತ ಹೆಂಗಸರಿಗೆ ಇದೊಂದು ಚಾಳ್ ಬಿದ್ದೈತಿ. ಅಲ್ಲ ಸಲಿ, ಅಲ್ಲ ಚಂದ್ರಿ, ಮೊನ್ನೆರ ಸಾಲಿ ಕಲಿಯಾಕತ್ತೇಳಿ ನಿಮ್ಮ ಅಪ್ಪ ಬಿಜಾಪುರ ಸಿಟ್ಯಾಗ ಕಾಲೇಜ್ ಕಚ್ಚಾನ. ಆ ಕಾಲೇಜ್ಗೆ ಹೋಗೋದು ಬಿಟ್ಟ ಇಲ್ಲಿ ಹುಡುಗರ ಜೋಡಿ ಉಡಾತನ ಮಾಡ್ಕೊತಿತ್ತಿಲ್ಲ ಯಾಕೆ? ಅದು ಒಂದು ಇತ್ತೀಚಲಾಗಿ ಒಂದ್ ಸಿನಿಮಾ ಬಂದತ್ಲ, ಚೆಲುವಿನ ಛತ್ರಿ ಅಂತೇಳಿ, ಸಣ್ಣ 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 ಹುಡುಗರ್ನ ತಲೆ ಕೆಡ್ಸೈತಿ.
ಏ ನಿನ್ನ ಬಾಯಾಗ ಮಣ್ಣು ಹಾಕ್ಲಿ, ಅದು ಚೆಲುವಿನ ಛತ್ರಿ ಅಲ್ಲ, ಚೆನ್ನಾಗ ಚೆಲುವಿನ ಚಿತ್ತರ ಅಂತ ಹೇಳು.
ನಾ ಏನ್ ನಿಮ್ಮ ಅಪ್ಪನ ಛತ್ರಿ ಅಂದನ? ನಾನು ಚೆಲುವಿನ ಛತ್ರಿನ ಅಂದಿದ್ದೆ.
ಹೋಲ್ ಬಿಡ್ ಮರೆ, ಯಾ ಛತ್ರಿ ಯಾಕೆ ಆಗೋಲ್ಲಕ್ಕ? ಹೌದು, ನೀ ಯಾಕೆ ಸಾಲಿ ಕಲಿ ಅನ್ನೋದು ಅದು ನನಗೆ ಹೇಳ.
ಅಯ್ಯೋ ಚಂದ್ರಿ, ಅದೊಂದು ದೊಡ್ಡ ಕತಿ ಐತಿ, ಹೇಳ್ತೇನೆ ಕೇಳಿಲ್ಲ.
ಹೇಳ ಹೇಳ.
ನನ್ನ ವಾರ್ಯಾಗೆಲ್ಲ ಗೆಳೆಯರೆಲ್ಲ ಸಾಲಿ ಹೊಕ್ಕಿದ್ರ ಅವಾಗ ನನಗೂ ನಮ್ಮ ಅಪ್ಪ ಬಾಯಿಗೆ ಬಂದಂಗ ಬೈದ ನನ್ನ ಸಾಲ್ಯಾಗ ಕಳ್ಸಿದ. ಅವಾಗ ನಾನು ಗೆಳೆಯರ ಕುಟ್ಕ ಹೋಗಿ ನಾನು ಸಾಲ್ಯಾಗ ಕುತ್ಕೊಂಡೆ. ಅವಾಗ ಚೀಟರ್ ಬಂದ್ರೆ, ಮಕ್ಕಳೇ ಇವತ್ತು ಅಜ್ಞಾನದ ಬಗ್ಗೆ ಪಾಠ ಮಾಡ್ತೀನಿ, ಅರ್ಬಿ ಬಿಚ್ಚಿ ಯಾವ್ದು ನಿಂದ್ರು ಅಂದ್ರೆ.
ಏ ಏ ಅದು ಅಜ್ಞಾನ ಅಲ್ಲ, ವಿಜ್ಞಾನದ ಪಾಠ ಅನ್ನು.
ಈಗ ಹೇಳೇನು ಸುಮ್ಮನೆ ಹೋಗ್ಲಿ.
ಇಲ್ಲ ಏ ಇಲ್ಲ ಹೇಳ ಹೇಳ ಬಾ.
ಅವಾಗ ನಾನು ಎದ್ದು ನಿಂತು ಕೇಳಿದೆ, ಅಲ್ರಿ ಚೀಟರ, ನೀವು ಅಜ್ಞಾನದ ಬಗ್ಗೆ ಪಾಠ ಮಾಡೋದಕ್ಕೆ ನಾವು ಅರ್ಬಿ ಬಿಚ್ಚೋದಕ್ಕೆ ಏನ್ ಸಂಬಂಧ ಅಂತ ಕೇಳಿದ್ರ, ನೋಡ್ರಿ ನಾಳೆ ಪರೀಕ್ಷೆದಾಗ ಅನುಕೂಲ ಆಕತ್ತಂತ ಬರ್ಯಾಕ ಅವ್ರ. ನಾನು ಚಿಟ್ಯಾರ್ ಕೇಳಿದೆ, ನಾಳೆ ಪರೀಕ್ಷೆದಾಗ ಮಾನವ ದೇಹದ ಗುರ್ತಿಸಂದ್ರೆ ಗುರ್ತಿಸ್ತೇವೆ ಬಿಡ್ರಿ, ಹೆಣ್ಣಿನ ದೇಹದ ಭಾಗಗಳು ಗುರ್ತಿಸಂದ್ರೆ ಹೆಂಗ್ ಗುರ್ತಿಸ್ಬೇಕ್ರಿ, ನಿಮ್ಮವು ಅರ್ಬಿ ಬಿಚ್ಚಿ ಅದ್ ನಿಲ್ಲು ಅಂದೆ ನಾನು.
ಯವ್ವಾ, ಅದಕ್ಕೆ ತಗೊಂಡ್ ಹೊಡೆದಾರ್ರಿ ಅವ್ರ, ಹೌದಿಲ್ಲ? ಏ ಏ ಚೆನ್ನ ಬಾ ಬಾ ಬಾ, ನಾ ನಿನಗೇನೋ ನಂಗೆ ಬಾ ಮಾತಾಡ್ಲಿಕ್ಕೆ ಗೊತ್ತೋತ್ ಬಾ. ಇಲ್ಲ ಹೇಳ, ಏನಂತ ಹೇಳ, ಹೇಳು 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 ಪಟ್ಟ ಹೇಳ ಹೇಳ.
ಏ ಚಂದ್ರಿ, ಮತ್ತ್ಯಾಕ್ ತಡ ಮಾಡ್ತಿ? ಇದ ಹುರುಪ್ನ್ಯಾಗ ಒಂದ್ ಹೋಗದ್ ಹೋಗಲ್ಲ.
ನೀನ ಬೇಕಾಗಿಲ್ಲ ಹೇಳ.
ಯಾಕ
ಸುಮ್ ಕೂತ್ರ. ಇಲ್ಲ, ಆ ಗ್ರೂಪ್ನಾಗ ಹೋಗ್ಯಂಗಿಲ್ಲ, ಹೋಗ್ಯಂಗಿಲ್ಲ ನಾ.
ಯಾಕ ನಿನ್ಯಾಕ ಒಮ್ಮ ಸಾರಿ ಅಲ್ಲ, ಆಕೆ ಸಪನ ಬಿಟ್ಟು ನಿನ್ಯಾಕ ಕರ್ಸಾಡಿಲ್ಲ?
ಯಾ ಸಪ್ನ?
ಸಪನಾಗ ಆಕಿಗೆ ಏನಾಗಿತ್ತು?
ಆಕಿಗೆ ಆರಾಮಿಲ್ಲ ಆಕಿನ ನಾನು ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿ ಬಂದನ.
ಎಲ್ಲಿಗೆ? ಮುಂಜಾನೆ ಶೆಡ್ಡಿ ಬಾತೆ ಬರ್ತೀನಿ ಅಂತ ಅಲ್ಲಿ ಶೆಡ್ಡಿಗೆ.
ಎಲ್ಲಿ ಚಾಟಿಗೆ?
ಹಾ ಶೆಡ್ಡಿಗೆ.
ಯಾಕ ಚಾಟಿಗೆ? ಯಾಕ ಯಾಕ ಇಲ್ಲೇ ಬರಂಗಿಲ್ಲ ನನಗ?
ಹಾ
ಅಂದ್ರ ಏನ ಮಂದ್ಯಾಗ ಕೈ ಕೊಟ್ಟು ಸಂಧ್ಯಾಗ ಹಿಡ ಕೈ, ಹೌದಿಲ್ಲ?
ಈಗ ಎಲ್ಲಿ ಯಾಕೆ ಹಿಡಿಯಲಿಕ್ಕೆ ಒಗಿ ಒಂದು ಮೊದಲು ಇಲ್ಲಿ ಒಗಿ
ನನಗೆ ಗೊತ್ತಾಗೈತಿ ನೀವು ಒಗಿದ. ಹಾ, ಯಾರನ್ನ ಮಾಡ್ಯಾರ ನಾನು ಮತ್ತೆ ಇವನು.
ಒಗಿ. ನೀ ನಾನು ಯಾರು ಮಾಡಿ ಎನ್ನಿ
ಅದಕ್ಕ ನೋಡಿ ಹಿಂಗ್ ಮಾಡಾಕ್ತಿ.
ಹೆಂಗ್ ಮಾಡಿದ್ದೆ?
ಸತ್ಯನ ಏನ್ ಸತ್ಯನ ಮೀಸಿ ಅದ ಏನ್ ಹೋಗಿತ್ತ?
ಕರಿತೀನಿ ಬಾರ ತರತನ ಕಾರ ದುಡ್ಡು ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಲ ಜೋರ. ಕರಿತೀನಿ ಬಾರ ಕರೆತನ ಕಾರ, ಕರಿತೀನಿ ಬಾರ ಕರೆತನ ಕಾರ, ದುಡ್ಡು ಮಾಡೋಣ ಆಲ್ ಇಂಡಿಯಾ ಟೂರ.
ನೀ ಯಾವರಾಕೆ? ನೀ ಯಾವರಾಕೆ? ನೀ ಯಾವರಾಕೆ?
ಬಿಟ್ಟು ಬಂದಳಕಿಲ್ಲಿ.
ಏನ?
ಬಿಟ್ಟು ಬಂದಳಕಿಲ್ಲಿ.
ಬಿಟ್ಟು ಬಂದ್ರೆ ಮತ್ ನೀ ಯಾಕೆ ಬಂದಿ ಇಲ್ಲಿ?
ಏಟ್ ತಗೋತಿ ಪೇಮೆಂಟ್?
ಕೊಟ್ಟಾಕ ಬಂದೇನಿಲ್ಲ.
ಏಟ್ ತಗೋತಿ?
ಏನ್ ಕುಟ್ಟಾಕ?
ಏನ್ ಕೊಡ್ತಾರ?
ಎಲ್ಲಾರು ಕುಟ್ಟಿಸ್ಕೊಳಕ್ ಹಂಗ ಕುಟ್ಸ್ಕೊಳಕ್ ಬರಂಗಿಲ್ಲ.
ಯಾಕೆ ಕೊಡ್ಸೋಂಗಿಲ್ಲ?
ಅಯ್ಯಯ್ಯ.
ಹ್ಞೂ.
ನೀ ಮೂರು ಬಿಟ್ಟ ನಿಂತಿ ಬಿಡು.
ನೀನು?
ಏನ?
ನೀನು?
ನಿನ್ನಂಗ ಲಾಜ್ ಗಿಟ್ಟಿಲ್ಲ.
ನಾ ಎಲ್ಲ ಲಜ್ಜಿಗೆಟ್ಟಿದ್ ನಾನು?
ಹೌದ್, ಮತ್ತ ಲಾಜೆ ಗಿಟ್ಟಿಲ್ಲ.
ನೋಡಿದ ನೀ ಬಂದ?
ಆಯ್, ಮತ್ತೆ ಈಗ ನೋಡತ್ತಲ್ಲ ನಾನು.
ಎಲ್ಲಿ ನೋಡ?
ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋನು ಹೈ ಪೈ ಜರ. ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋನು ಹೈ ಪೈ ಜರ.
ಬಿಡಬೇಡ.
ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋನು ಹೈ ಪೈ ಜರ. ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋನು ಹೈ ಪೈ ಜರ.
ಒಳಗ್ ನಡೀನಿ.